ಏನ್ ಮಾಡ್ದ, ಹೊಡ್ಕೊತ ಹೋಗಿ ಬರ್ತಾಳ, ಹೊಡ್ಕೊತ ಹೋಗಿ ಚೀಲ್ ಕಚ್ಚಿ ಇದು ಕಸ್ಕೊತಾಳ. ಏನು ಪೂಜಾ ಬಂದಳು, ಪೂಜಾ ನಿನ್ ಮಗಳು ತಾಯಿ ಇಲ್ಲ ತಾಯಿ ನಿನ್ ಮಗಳು ನಿದ್ದೆ ಬಂದ್ರ ಏ ಬ್ಯಾಕಡ್ ನೋಡ್ರಿ ಗೆಳೆಯರಿ, ಇನ್ನೇ ಜಸ್ಟ್ ನಾ ಗಾಡಿ ಮ್ಯಾಗಿಂದ ಇಳಿದು ಬಂದೇನ್ರಿ ಊರಂದು.
ಚಿನ್ನಿ
ಈಗ ಏನಪ್ಪಾ ಅದಂದ್ರ ಇವತ್ತಿನ ವಿಡಿಯೋ ವ್ಲಾಗ್ದಾಗ ಏನಪ್ಪಾ ಅದಂದ್ರಿ, ಅದು ತವರ ಮನೆಗೈತೆ ಒಂದು ಹಾಡಾದ್ರಿ ಶಿವರಾಜ್ ಕುಮಾರ್ದ್ರು. ಆ ಆ ಶಿವರಾಜ್ ಕುಮಾರ್ ಹಾಡಿನ ಮ್ಯಾಗ ಒಂದು ರೀಲ್ಸ್ ಮಾಡೋದಿತ್ರಿ. ಆ ರೀಲ್ಸ್ ಅಲ್ಲಿಂದ ಒಟ್ಟ ಹೂ ಅನ್ನಲಿಗಿರ್ರಿ. ಅದಕ್ಕಾಗಿ ನಾ ಇಟ್ಟು ಈಗ ಒಂದ್ ನೂರು ರೂಪಾಯಿ ಖರ್ಚು ಮಾಡಕ್ಕಿಟ್ಟಿನ್ರಿ, ಇಟ್ಟು ರಿಶ್ವತ್ ಕೊಂಡು ತಂದೇನ್ರಿ. ಈಗ ನೋಡಮ್ ಬರ್ರಿ ಅವ್ರು ಏನಂತಾರ್ರಿ. ಇಟ್ಟು ನೂರು ರೂಪಾಯಿ ಖರ್ಚು ಮಾಡಕಿಸಿನೇ ಈಗ ವಿಡಿಯೋ ರೀಲ್ಸ್ ಮಾಡ್ಕೋಬೇಕ್ರಿ ನಾ ತಂಗಿ ಕೈಲಿ. ಈಗ ನೋಡ ತಂಗಿ ಏನಂತಾಳ, ಭಾಳ ಏನದ ರೀ ಪುಟ್ಟಿ. ಈ ಈಗ ರೀಲ್ಸ್ ಮಾಡ್ತಿಲ್ಲ, ಈಗ ಇಟ್ಟು ಇಟ್ಟು ರಿಶ್ವತ್ ತಂದಿನಿ ನೋಡಿ ನಿನಗೆ.
ಹಾ ಹೇಳಣ್ಣ. ಈ ಸದ್ ಕೊಟ್ರ ಈ ಸದ್ ಕೊಡ್ತೀಯಲ್ಲ?
ಈಗಿಲ್ಲ ವಿಡಿಯೋ ಆಗ ಕೊಡ್ತಾರೇನು, ಇದು ವಿಡಿಯೋ ಆದ್ಮೇಲೆ ಕೊಡ್ತಾರ.
ಹಂಗಿತ್ತ ಮಾಡಲ್ಲಪ್ಪ ನಾವು.
ಏ ಪುಟ್ಟಿ, ಈಗ ನೋಡಿ ಎಲ್ಲಿ ದಂಧಕ್ಕೆ ಹೋಗ್ತಿಲ್ಲ, ದಗದಕ್ಕೆ ಹೋದ್ ಬಳಕ, ಎಲ್ಲಿ ಕಸ ತೆಗಿಲಿಕ್ಕೆ ಹೋದ್ ಬಳಕ ಕಸ ಆದ ಬಳಕ ರೊಕ್ಕ ಕೊಡ್ತಾರ, ಆಗವ್ರ ಕೊಡ್ತಾರ ಅವ್ರು.
ಫಸ್ಟ್ ಅಲ್ಲಿ ನಾವು ದೇಣೆ ಮಾಡಿ ಆಮೇಲೆ ಮಾಡ್ತೇವಪ್ಪ ದೌಂತಿ.
ಇಲ್ಲ ಕಸ ತೆಗಿಲಿಕ್ಕೆ ಹೋದವ್ರು ಏನಂತಾರಪ್ಪ, ಇಲ್ಲ ಕಸ ತೆಗೀರಿ ಸಂಜೆಕ್ ನಿಮ್ ಪಗಾರ ಏನಂತಾರ. ಇಲ್ಲ ಆಗ ಆಗ ರೊಕ್ಕ ಕೊಡ್ರಿ ನಾ ಕಸ ತೆಗಿತ ಅಂತ ನಡೀತದ ಏನು?
ಅದು ಆ ಕಸ ದೌಂತಿದ, ಇದು ತಿನ್ನೋ ವಸ್ತು ಅದು. ಇದು ನೀ ನಡು ಚಾನ್ಸ್ನಾಗ ಒಟ್ಟು ತಿನ್ನಿ ಅಂದ್ರೆ ಏನ್ ಮಾಡ್ಲಿಲ್ಲ?
ಪುಕ್ಕ ಒಟ್ಟು ಹ್ಯಾಂಗಂತಿತ್ರಿ ಪುಟ್ಟಿ ನಿನ್ ಸಲ ಅಂತಂದಿನಿ. ಈಗ ರೀಲ್ಸ್ ಮಾಡು, ಪೈಲಿ ವಿಡಿಯೋ ಮಾಡು, ಆಮೇಲೆ ಹಾ ಆ ಪುಟ್ಟಿ ಹೇಳು. ಹಾ
ಫಸ್ಟ್ ಕೊಡ್ಲಿಲ್ಲ ಅಂದ್ರೆ ನಮ್ ನಡೆಯಲ್ಲಪ್ಪ.
ಹಾಯ್ ಹೇಳ್ರಿ, ಹಿಂಗೆ ಮಾಡ್ಲತ್ತಾರ, ಈಗ ಅಡ್ಡಾಡ್ ಮಾಡ್ಲತ್ತಾರ, ಒಟ್ಟು ನಾನೇ ತಿಂದು ಕುಂದಿರ್ತೀನಿ. ಕುಂದ್ರ
ಇಲ್ಲ ಇಲ್ಲ ದೇವಣ್ಣ ದೇವಣ್ಣ, ನಾ ನಾ ತಿಂತೀನಿಲ್ಲ.
ತಿನ್ನೋದಿಲ್ಲ, ವಿಡಿಯೋ ಮಾಡೋದ ತಿನ್ನೋದಿಲ್ಲ, ತಿತ್ತಿನ ಅನ್ನೋದಿಲ್ಲ, ವಿಡಿಯೋ ಮಾಡೋದನ್ನು ಬರೀ ತಿತ್ತಿನ ತಿತ್ತಿನ ಅಂದ್ರೆ ಬರೀ ತಿನ್ಲಿಕ್ಕಿದ್ದು ಏನು ವಿಡಿಯೋ ಯಾರು ಮಾಡೋರು?
ಇಲ್ಲ ಇಲ್ಲ ಇಲ್ಲ, ನಾ ತಿಂತೀನಿಲ್ಲ.
ಇಲ್ಲ ತಿನ್ನೋದಿಲ್ಲ, ಪೈಲಿ ವಿಡಿಯೋ ಮಾಡೋದು ಆಮೇಲೆ ತಿನ್ನೋದು.
ಇಲ್ಲ ವಿಡಿಯೋ ಮಾಡ್ತೀನಿ ಮತ್ತೆ ತಿಂತೀನಿ.
ಹಾ ಹಾ ಹಾಗಿತ್ತಂದ್ರ ಎರಡೆರಡು ಕೊಡ್ತಾ, ಎರಡೆರಡು ಎರಡೆರಡು ಕ್ಯಾಡಬೆರೆ ಕೊಡ್ತಾರ್ರಿ, ಹತ್ತತ್ತು ರೂಪಾಯಿ ಕ್ಯಾಡಬೇಡ ಕ್ಯಾಡ್ಬೆರೆ ಅವ್ರು.
ಎಷ್ಟ್ ಕೊಡ್ತೀನಿ ನನಗ?
ಹಾ ಹಾ ಪೂಜೆಗೆ ತಯಾರಾಗತ್ತ, ಪೂಜೆಗೆ ಎರಡು ಮೇನ್ ರೋಲ್ ಹಾಕಿಂದೆ ಅದ ತವ್ರ ಮನಿಗೈತಿ.
ಎರಡೆಡೆ ನನಗೆ ಯಾವ್ದು ಯಾವ್ದು ಕೊಡ್ತಿ?
ಪೂಜೆಂದ್ ರೋಲ್ ಅದ ಮೇನ್ ಮೇನ್ ವ್ಲಾಗ್.
ಬಾಯಿಗೆ ನೀರು ಹುಡುಕ್ತಾರ ನೋಡ್ರಿ.
ಏ ಆ ಗೋ ಈಕಿಗೆ ಯಾವ ಬ್ಯಾಕ್ವರ್ಡ್ ಎತ್ತಿಗೆ
ಬ್ಯಾಗ್ ಕೊಡ್ಬೇಕಿಲ್ಲ ಅವಳು.
ಬ್ಯಾಕ್ವರ್ಡ್ ಬಿಗ್ತಿಗೆ ಎಬಸ್ರಿ,
ಆಕೆ ಮಕ್ಕೊಂಡಾಳೆ ಬದ್ಲೆ.
ಬ್ಯಾಕ್ವರ್ಡ್ ಬಿಗ್ತಿಗೆ ಎಬಸ್ರಿ, ಆಕಿ ಬಿ ಮೇನ್ ರೋಲ್ ಅದ,
ಆಕಿಂದೇ ಅದಲ್ಲ, ಆಕಿಗೇನದೇ
ಆಕಿಗೆ ಅದಲ್ ಕ್ಯಾಡಬರಿ
ಕೆಟ್ಟ ಬರ್ತಿತ್ತು.
ಆಕಿಂದೆ ಅವ್ರವ್ಗೆ ಹೆಚ್ಚ ಕೊಡ್ತೀನಿ. ಯಾಕಂದ್ರ ಆಕಿ ಬ್ಯಾಕ್ವರ್ಡ್ ಬಿಗ್ತಿದ ಒಂದ್ ರೂಲ್ ಅದ್ರಿ ಮೇನ. ನಮ್ ಬ್ಯಾಕ್ವರ್ಡ್ ಬಿಗ್ತಾಳ್ರಿ ಆಕಿ ಮೇನ್ ರೂಲ್ ಅದ್ರಿ. ಸರಿ ವಿಡಿಯೋ ಚಾಲು ಮಾಡಮ್ ಬನ್ನಿ, ಸ್ಟಾರ್ಟ್ ಮಾಡಮಿ ಬನ್ನಿ. ಇಲ್ಲಿ ಇಡ್ತಾ ತಗೋಬೇಡ್ರಿ. ಪುಷ್ಪರಾಜ್ ಸಿಕ್ಕಿಗ ನೈ ಮೂವರ್ ನೂರ ಅರವತ್ತ ಐದ್ ದಿನ ಡೈಲಿ ಒಂದ್ ವಿಡಿಯೋ ಬ್ಲಾಗ್ ಹಾಕಿ ಹಾಕ್ತೀನಿ. ಕಡೆಗೆ ಒಂದ್ ದಿನ ಸುಟ್ಟಿ ತಗೊಂಡ್ ಮರ್ದಿಸ್ ವಿಡಿಯೋ ಹಾಕ್ಲಿ ಹಾಕ್ ಹಾಕ್ತೀನಿ ರೀ. ಹಿಂಗೆ ರಿಶ್ವತ್ ಕೊಟ್ಟು ಹಿಂಗೆ ಮಂದಿ ಕೊಂಡ್ಕೋತೀನಿ ರೀ, ಮಂದಿ ಕೊಂಡ್ಕೊಂಡ್ ಹಿಂಗೆ ರೀಲ್ಸ್ ಮಾಡ್ತೀನಿ ರೀ, ವಿಡಿಯೋ
ಹತ್ತು ರೂಪಾಯಿಗೆ ಮಂದಿ ಬರ್ತಾರೆ ಅಲ್ಲ.
ಹಿಂಗೆ ಕೊಂಡ್ಕೋತೀನಿ, ಹಿಂಗೆ ಡೈಲಿ ವ್ಲಾಗ್ ಹಾಕ್ತೀನಿ ರೀ. ಅದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಡ್ರಿ, ನಮ್ ದಿನ ಒಂದ್ ವಿಡಿಯೋ ಬರ್ತದ್ರಿ ನಿಮ್ಗೆ ನಾಗಸಲ ಅಂದ್ರಿ. ನಿದ್ದೆ ಬಂದ್ರ ಏ ಬ್ಯಾಕ್ವರ್ಡ್ ಬಿಗ್ತಿ, ಏ ಬಿಗ್ತಿಗೆ ಬಸ್ ನೋಡ.
ಹೇಳ ಗುಬಿ, ಏ ಗುಬಿ,
ಬೀಗತಿಲ್ಲ ಅದೇ ಆಕಿ ಆಕಿ
ಹಾ ಗೌಡ್ತಿ,
ಗೌಡ್ತಿಲ್ಲ ಹಾಟ.
ಹಾ ಎದ್ ನಿಂದ್ರಸ ಗೌಡ್ತಿಗೆ ಎದ್ ನಿಂದ್ರಸ.
ನಿಂದಿರ್ತಂಗೆ ನಿಂದಿರ್ತೆ ನಿದ್ಗಣ್ಣಾಗದು
ಹಾ ಇದ್ರ
ನಿದ್ಗಣ್ಣಾಗ.
ಸಾವ್ಕಾರ.
ಬ್ಯಾಕ್.
ಗೌಡ್ತಿಗೆ ಅದ್ ನಿಂದ್ರಸ್ ನೋಡ.
ಗೌಡ್ತಿ ಮಾರಿ ನೋಟಿಗಳೇ ಅನ್ಕ.
ಗೌಡ್ತಿ ಗೌಡ್ತಿ ಏ ಗೌಡ್ತಿ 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 ಗೌಡ್ತಿ
ನಡ್ಕೋತ ಬರ್ತದ, ನಡ್ಕೋತ.
ಏ ಗೌಡ್ತಿ ಗೌಡ್ತಿ ಗೌಡ್ತಿ.
ತಪ್ಪು ಮಾಡಿತ್ತಲ್ಲ ಬಾರಿ.
ನಿದ್ಗಣ್ಣಗದ ಮಾರೇ, ನಿದ್ಗಣ್ಣಗದ.
ಓ ಜೋಲ್ ಹೊಡ್ಲಿತ್ತದ ಗಾಡಿ,
ಯಾಕ್ ಯಾಕ್ ಗುಬಿ?
ಜೋಲ್ ಹೊಡ್ಲಿತ್ತದ ಗಾಡಿ.
ನಿದ್ಗಣ್ಣಗದ.
ಹೇಳು ಹೇಳು ಗುಬಿ, ಹೇಳು ಮ್ಯಾಗ ಸಾಕು ನೀ ಮಕ್ಕೊಂದಿದ್ದು ಸಾಕು.
ಜೋಗ
ಆಯ್ತಮ್ಮ, ಕುಲಾಯಿ ಕಟ್ಟಲ್ಲ.
ಆಯ್ತು ಪೂಜಾ,
ಅದು ಎಲ್ಲದ ಇಲ್ಲಿ?
ಬರ್ರಿ ಎಲ್ಲರೂ ಇಲ್ಲಿ. ಆಹಾ ಆಯ್ತು, ಚಂದ ನಡೆಸಿದ್ನಿ. ತಿನ್ನೋದು ಉಣೋದು ಮಕ್ಕೋದು, ತಿನ್ನೋದು ಉಣೋದು ಮಕ್ಕೋದು, ತಿನ್ನೋದು ಉಣೋದು ಮಕ್ಕೋದು.
ಕುಲಾಯಿ ಹುಡ್ಕ್ಯಾಡ್ಲತ್ತಾಳ. ಇದು ಕಟ್ಟಿ ಇದು.
ವಿಡಿಯೋ ರೀಲ್ಸ್ ಮಾಡಪ್ಪ ಅಂದ್ರೆ ಹ್ಯಾಂಗ ಗೊತ್ತಾ? ಈಗ ಇದು ಪೈಲ್ ಹಾಡ ತೋರಿಸ್ತೀನಿ ನಿಮ್ಗೆ. ಈ ಹಾಡ ಮೇ ಮಾಡೋದ ಶಿವರಾಜ್ ಕುಮಾರ್ದ ಹಾಡದ ತಿಳಿಯ.
ಹ್ಮ್.
ಈಗ ಈಗ ತವರ ಮನೆ ಅದ ಹಾಡದ, ಅದ್ರ ಮ್ಯಾಗ ನೀ ಏನ್ ಮಾಡ್ಬೇಕಂದ್ರ ಪೂಜೆ ಪೂಜೆ ಎಲ್ಲ ಚಿನ್ನಿಗೆ ಕರ್ಕೊಂಡ್ ಹಿಂಗ್ ಬರ್ತಾಳ. ಅದ್ ಬ್ಯಾಗ್ ತೊಂಬಕ್ಕಿನ ಕೈ ಈಗ ಪಿಶಿ ತೊಂಬ ಆಕಿನ ಕಾಯಿ ಪಿಶಿ. ನೀ ಏನ್ ಮಾಡ್ಬೇಕು ಪುಟ್ಟಿ? ಪಿಶಿ ತಂದು ಯಾವ್ದ್ರಿ?
ಈ ತರ್ಲೆ.
ಏ ತುಂಬಿದೆ ನೋಡ ಅದಕ್ಕೂ.
ಹಾ ತೊಂಬ, ಹಾ ಬಾಸ್ಕೆಟ್ ತೊಂಬದು. ಆ ತುಂಬಿದಲ್ಲ ಅವ್ರದ್ದು ಬ್ಯಾಗ್ ಇತ್ತಲ್ಲ,
ಏ ಅದು ಮನಾರ ಅವ್ರು ನೋಡು, ತುಂಬಿದ ಬ್ಯಾಗ್ಗಳು ಯಾಕಿನ.
ಹ್ಮ್ ಅವೇ ಬ್ಯಾಗ್ ತೊಂಬ.
ಇದು ತರ್ಲೇನ?
ಹ್ಞೂ ಅದೇ ತೊಂಬ, ಚೀಲ್ ತೊಂಬ, ಚೀಲ್ ಬೇಕತ್ತದ ಚಲೋದ್ರಿ.
ತಮ್ಮ
ಹ್ಮ್
ಹ್ಞೂ ಏ ಚೀಲ್ ತೊಂಬ, ಅದೇ ತೊಂಬ, ಅದೇ ತೊಂಬ.
ತಮ್ಮ ಚೈನಾ ರೊಕ್ಕಿಂದು ಬಂಗಾರ.
ಹಾ ಏ ಇರ್ಲಿಕ್ಕ, ಏ ಎಲ್ಲ ಏನ ಕಡೆ ತೆರ್ಕೊಂತ ಇದು ಇದು ಹೇಳಿ.
ಮುಚ್ಚಬೇಕತ್ತೀನಿ ಓದಿವನ.
ಇಲ್ಲಿ ಬಾ, ಇಲ್ಲಿ ಇಲ್ಲೇನಂದ್ರ ಪುಟ್ಟಿ, ಇಲ್ಲಿ ಬಾ. ಇಲ್ಲಿ ಮೂರ್ ಮಂದಿ ಬರ್ಲಿತ್ತಲ್ಲ.
ಹ್ಮ್ ಹ್ಮ್ ಸೀರಿಯಸ್.
ಹ್ಮ್
ಈಗ ಏನದಪ್ಪ ಅಂದ್ರ ಈಗ ಪೂಜಾ ನೀ ಬರ್ತೀಯಾಕೆ ಕರ್ಕೊಂಡು ಪುಟ್ಟಿ ಏನ್ ಮಾಡ್ಬೇಕು ನೀ?
ಹ್ಮ್
ಏ ಮ ಪುಟ್ಟಿ ಎಲ್ಲಿದೈತಿ ನೀವು ಒದರ್ಬೇಕಾ?
ಹ್ಮ್.
ನೀವ್ ಒದರ್ತಿಲ್ಲ, ಪುಟ್ಟಿ ಏನ್ ಮಾಡ್ದ ಹೊಡ್ಕೋತ ಹೋಗಿ ಬರ್ತಾಳ. ಹೊಡ್ಕೋತ ಹೋಗ ಚೀಲ್ ಕಚ್ಚಿ ಇದು ಕಸ್ಕೋತಾಳ, ಏನು ಚೀಲ್ ಚೀಲ್ ಕಸ್ಕೋತಾಳ.
ಚಿನ್ನಿ.
ನಾನ್ ಮಾಡ್ತಾ ಚಿನ್ನಿ ಕಸ್ಕೋತೀನಿ.
ಹಿಂಗ ಹಿಂಗ.
ಹ್ಮ್ ಆ ನೀ ಚೀಲ್ ಕಸೋತ, ನಾ ಚಿನ್ನಿ ಕಸ್ಕೋತೀನಿ.
ಹ್ಮ್.
ಚಿನ್ನಿ ಕಸಂದ ಚಿನ್ನಿ ಚಿನ್ನಿ ಅತ್ತೆ ಮೂರು ಮಂದಿ ನಡ್ಕೋತ ಹಿಂಗ್ ಬರೋದು, ಹಿಂಗ್ ಸೌಕಾಸ ಹಿಂಗ್ ಹಿಂಗ್ ಬರೋದ.
ಅವನ್ ಆಕಿ ನೋಡಿ ನನಗೆ. ಹ್ಮ್.
ಹ್ಮ್
ಸ್ಟಾರ್ಟ್ ಮಾಡಮ್ರಿ. ಹೋಗ್ ಪೂಜೆ ಅಲ್ಲಿ ಹೋಗಿ.
ನಾ ಒಳಗಿನ ಬರ್ತೀನಿ.
ಹಾ
ಇದು
ಪುಟ್ಟಿ ಎಲ್ಲಿದ್ದಿ? ಯಾಕ ಬಂದಿ? ಬಾ ಬಾ ಬಾ.
ಏ ಪೂಜಾ ಬಂದಳು. ಪೂಜಾ ನಿನ್ ಮಗಳು ತಾಯಿ ಇಲ್ಲಿ ತಾಯಿ ನಿನ್ ಮಗಳು. ಯವ್ವ ಚಿನ್ನಿ, ಯವ್ವ ನಮ್ ಚಿನ್ನಿ ಬಂದಳು.
ಆರಾಮದಲ್ಲ ಊರ್ ಕಡೆ ಎಲ್ಲ?
ಓ ಚಿನ್ನಿ ಆರಾಮಿದ್ದಿ?
ಹ್ಞೂ ಆರಾಮ. ಹ್ಞೂ ಆರಾಮ.
ಯಾವ ಬಂದ್ ಯಾಕ? ಏ ಲಗ್ತಿರಿ ಯಾಕ? ಹಿನೇ ಬಂದಿ ಮಾಮ ಎಲ್ಲಲ್ಲ
ಮಾಮ ಅಲ್ಲೇ.
ಅವನಿಗೆ ಕರ್ಕೊಂಡ್ ಯಾಕೆ ಬರ್ತಿಲ್ಲ?
ಆಯ್ ಮಾಮಗೆ ಯಾಕೆ ಬಿಟ್ಟಿದ್ದೆ ನೀನ?
ಚಿನ್ನಿ ನಿಮ್ಮ ಅಪ್ಪ ಕರ್ಕೊಂಡ್ ಬಂದಿಲ್ಲಿ.
ಚಿನ್ನಿ ಹಿಂಗ ಬರ್ರಿ ಬಾ, ಠೀಕ ಠೀಕ್ ಅದ.
ನಿಮ್ಮ ಅಪ್ಪಗೆ ಯಾಕೆ ಬಿಟ್ಟು ಬಂದಿ ಆಚಿನಿ?
ಏಯ್ ಠೀಕ್ ಆಯ್ತು ಬರ್ರಿ, ಚಾ ಕುಡ್ಲಿ ಬರೋದು, ಚಾ ಕುಡ್ಲಿಕತ್ರಿ ಬರ್ರಿ ಅಕ್ಕ, ಬರ್ರಿ ಬರ್ರಿ.
ಟೀಕ ಚಾ ಕುಡಿಯತ್ರಿ ಬರ್ರಿ.
ಏ ಪುಟ್ಟಿ ಚಾ ಇಡು ಬಗೋನಿ.
ಏ, ಎಲ್ಲಿದೆ? ಯಾಕ ಎಷ್ಟ್ ಜಲ್ದಿ ಬಂದಿಲ್ಲ?
ಏ ಪೂಜಾ ಪೂಜಾ ಬಂದಳು. ಆಯ್ ಚಿನ್ನಿ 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 ಚಿನ್ನಿ, ಓ ಆಯ್ ಚಿನ್ನಿ.
ಯಾವ ಪೂಜೆ ಅದು ಬಂದ್ರೆ
ಯಾ ಬೀಗರು ಬಂದಾರ, ಬೀಗರು
ನೀರ್ ಕುಡ, ನೀರ ನೀರ್ ಕೊಡ್ರಿ, ನೀರ ನೀರ್ ಅದು
ಚಾ ಕುಡ ನೀರ್ ಕುಡ್ಬೇಕಲ್ಲ.
ಬೀಗರು ಬಂದಾರ.
ಕೊಡ್ರಿ.
ಈ ಈ ಈ ಗೌಡ್ತಿಯನ್ನು ಬರೀ ಸಿಟ್ಟಿಗೆ ನೋಡ್ಲತ್ತಾಳ ನೋಡ್ರಿ.
ನೋಡ್ರಿ ಮನೆ ಹೋರಿ.
ಆಯ್ತು ಹಾ ಈಗ ಈಗ ಪೂಜಾ ಬಾ ಇಲ್ಲಿ ನಡ್ರಿ, ಸಾವಕಾಶ ನಡ್ಕೋತ ಹೋಗ್ಬೇಕಾ?
ಹ್ಮ್.
ಹ್ಮ್.
ಹ್ಮ್ ಮುಂದ್ ನೋಡ್ರಿ, ಆ ಕಡೆ ನಡ್ಕೋತ ಹೋಗ್ಬೇಕು. ಯಾರ ನೀ ಕಾಲನ್ ಸರಿ ನಿಂದ ಏನದ? ಹ್ಮ್ ಹ್ಮ್.
ಈಗ ಚಾ ತೊಂಬ.
ಬರ್ರಿ.
ನಡ್ರಿ. ಕ್ಯಾಮ್ರಾ ನೋಡ್ ನಡ್ರಿ, ಕ್ಯಾಮ್ರಾ ನೋಡ್ ನಡ್ರಿ, ಇನ್ನೊಂದ್ ಬರ್ರಿ.
ನನಗೆ ಹಿಂದೆ ನನಗೆ ಹಿಂದೆ ಬಿಟ್ಟು.
ಏ, ಹಿಂದೆ ಬಿಡ್ಬೇಡ್ರಿ, ಮೂರ್ ಮಂದಿ ಸಾವಕಾಶ ನಡ್ರಿ. ಹಾ ಹಾ
ಹ್ಮ್
ದಮ ನಾನು ಒಳಗಿಂದ ಬರ್ತೀನಿ.
ಹಾ ಹಾ ಸಾವಕಾಶ ಕ್ಯಾಮ್ರಾ ನೋಡ್ರಿ.
ಹ್ಮ್
ಹಾ, ಏಯ್ ಆಗ ಹೋಗ್ ಕುಂದ್ರದಿಲ್ಲ. ಏಯ್. ಹಾ, ಈಗ ಬರ್ರಿ, ಕುಂದ್ರಿ.
ಹ್ಮ್
ದಮ್ ದಮ್ ಅಲ್ಲಿ ಕುಂದ್ರೇನ್ ಬರ್ರಿ.
ಹಾ ಹಾ, ಹೊಳ್ ಕುಂದ್ರ ಬರ್ರಿ. ಹಾ ಹಾ
ಇವ
ಹ್ಮ್ ಆಯ್ ಚಿನ್ನಿ, ಬಾಯ್ ನಮ್ ಚಿನ್ನಿ ತಾವ.
ಹಾ
ಚಿನ್ನಿ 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 ಚಿನ್ನಿ.
ಅಕ್ಕ, ಮಾಮ ಫೋನ್ ಹಚ್ಚ ನೀನು. ಮೋಶ್.
ಹಾ ಹಾ, ಎತ್ತು ಎತ್ತು, ಮಾಮ ಫೋನ್ ಹಚ್ಚನ, ಎತ್ತು.
ಕಟ್ ಮಾಡ್ರಿ ಅಕ್ಕ.
ಹಾ, ಬಂದ್ ಮುಟ್ಟಿದೈತೆ ಮಾಮಗ.
ಬಂದ್ ಮುಟ್ಟಿವತ್ತು. ಹಾ, ಅನು ಬಂದ್ ಮುಟ್ಟಿವ.
ಹಲೋ ಹಲೋ,
ಹಾ, ಬಂದ್ ಮುಟ್ಟಿವನು. ಹಾ, ಬಂದ್ ಮುಟ್ಟಿವ್ರಿ ಏನು?
ಬಂದ್ ಮುಟ್ಟಿವ್ರಿ.
ಎರಡು ಜಲ್ದಿ ಹಚ್ಚ ನಾ ಫೋನ.
ಕಾಳಜಾನ ಹಾಕಿನಿ, ಹಾಕಿನ ಗಂಡ ಹಾಕಿನ ಕಾಳಜಾನ.
ಏ ಆ? ಇಂಥ ಪರಿ
ಹ್ಞೂ, ಏ ಚಿನ್ನಿ, ನಿಮ್ಮ ಅಪ್ಪ ಚಿನ್ನ.
ಏ, ಬಂದ್ ಮುಟ್ಟಿವ್ರಿ.
ಎರಡು ಜಲ್ದಿ.
ಹಾ ಚಿನ್ನಿ. ಹಾ, ಆಯ್ತು, ಸಾಕ್ ಬಿಡು.
ಕಟ್ಟಿ ಹೊಡ್ದು.
ಹಾ, ತಗೋರಿ, ಅಡ್ಡ ಅಡ್ಡ ಕೆಡ ಬರ್ರಿ, ತಗೋರಿ, ಉಳ್ದಿ ಕೊಟ್ಟು ಬಿಡ್ರಿ ಕಡೆ.
ನಾ ಎಂತ ಬೇಡಿ ಅಂತವೇ ಬೇಕು.
ಏಯ್
ಅದು ಬೇಡ.
ಏಯ್, ಎರಡು ಏಯ್ ಏಯ್, ಅಕ್ಕಿ ಕೊಡ, ಏಯ್ ಕೊಡ, ಅಕ್ಕಿ ಕೊಡು ಪುಟ್ಟ. ನೀನು ತಂದು ಕೊಡ್ತಾ, ನೀನು ತಂದು ಕೊಡ್ತಾ. ಏ, ಬಿಗ್ತಿ ಕೊಡ. ಏಯ್ ಏ ಪೂಜೆ, ನಾನು ಕಡ್ದ. ಹ್ಮ್
ಶೇರಿಂಗ್ is caring ಇರ್ತಾರಲ್ಲ.
ಹಾ ಹಾ, ಆಯ್ತು.
ಚೆನ್ನಿ ಎರಡು ಅದು ಬರೋಬರ.
ಹ್ಞೂ, ಸಾಕು ಬಿಡು. ಆಯ್ತಲ್ಲ, ಪಿರ್ತಕ್ಕು ಒಂದು, ನನಗೊಂದು.
ಏ ಚಿನ್ನದ ತೋತೀನಿ ಬಿಡು.
ಚಿನ್ನು ಎರಡು, ನಂಗೆ ಎರಡು.
ಹಾ ಹಾ, ಇಬ್ರಿಗೊಂದು.
ನೀನ್ ಹಾಕನು.
ಎರಡು.
ಹಾಗೆ ಹೇಳಿದ್ರೆ ಫೈನಲಿ ವ್ಲಾಗ್ ಇವತ್ತು ಮುಗ್ದದ್ರಿ.
ಬೀಗ್ತಾಳಕಿ.
ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಅಲ್ಲೇ ಹೋದಾಗ ತೋರ್ಸ್ಬಿಡ್ರಿ ಎಲ್ಲರೂ, ಕೆಡಬರ್ ತೋರ್ಸ್ರಿ ಈ ಕಡೆ.
ಕ್ಯಾಡ್ಬೇರ್ ನೋಡಿ.
ಏನು
ಚಿನ್ನಿ ಅಲ್ಲಿ ನೋಡ್ತೀನಿ.
ಚಿನ್ನಿ, ನೋಡ್ರಿ, ಇವತ್ತಿನ ವ್ಲಾಗ್ ಇಲ್ಲಿಗೆ ಸಮಾಪ್ತನ.
ಚಿನ್ನಿ ಹೇಳು ಇಲ್ಲಿಗೆ.
ಚಿನ್ನಿ ಚಿನ್ನಿ ನಿಂದ್ರಕ್ ಬರಂಗಿಲ್ಲ.